ವೀಕ್ಷಕರೇ ನಮಸ್ತೆ. ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ, ಬಟ್ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇದೆ, ಮನಸ್ಫೂರ್ತಿಯಾಗಿ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೋ ಗೊತ್ತಿಲ್ಲ. ಯಾವ್ದ್ರ ವಿಚಾರ ಅಂತ ಹೇಳಿದ್ರೆ, ಆಸ್ ಯೂಶುವಲಿ ಕರ್ನಾಟಕದ ಒಂದು ಫೇಮಸ್ ಹೀರೋ ಯಾರು ಈಗ ಬಳ್ಳಾರಿ ಜೈಲಲ್ಲಿ ಇದ್ದಾರೆ ಅವರೇ. ಆಲ್ರೆಡಿ ಗೊತ್ತಾಗಿರ್ಬೋದು, ಹೆಸರೇನ್ ಮೆನ್ಷನ್ ಮಾಡೋದ್ ಬೇಡ ಅನ್ಸುತ್ತೆ ಅಲ್ವಾ? ಆದ್ರೂ ಹೇಳ್ತೀನಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಈ ದರ್ಶನ್ ಬಗ್ಗೆ ನಾವು ಮಾತಾಡ್ತಿರೋದು ನಾನು ದರ್ಶನ್ ಫೇವರ್ ಆಗಿ ಮಾತಾಡ್ಬೇಕು ಅಥವಾ ಇನ್ಯಾರ್ದೋ ಫೇವರ್ ಆಗಿ ಮಾತಾಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಮಾತಾಡ್ತಾ ಇಲ್ಲ ಬಂಧುಗಳೇ. ಸೊ ಈಗ ದರ್ಶನ್ ಕೊಲೆ ಮಾಡ್ಬಿಟ್ಟಿದ್ದಾನೆ, ಒಳಕ್ ಹೋಗಿದ್ದಾನೆ, ಅವನ್ ಕಷ್ಟ ಅವ್ನು ಅನುಭವಿಸ್ತಾರೆ, ಅನುಭವಿಸೋದನ್ನ ಅವ್ರು ಅನುಭವಿಸ್ಕೊಳ್ತಾರೆ, ನೀವ್ಯಾರು ಅನುಭವಿಸಲ್ಲ. ಮೀಡಿಯಾದವರಂತೂ ಆ ಜರ್ನಲಿಸ್ಟ್ಗಳು ಜರ್ನಲಿಸಂ ಹುದ್ದೆನ ಹೇಗ್ ತಗೊಳ್ತಾ ಇದ್ರಿ ಅನ್ನೋ ವಿಚಾರ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಒಂದು ಪ್ರೊಫೆಷನಲ್ ಎಥಿಕ್ಸ್ ಇರುತ್ತೆ ಯಾವುದೇ ವಿಚಾರ ಆದ್ರೂ. ನಾನು ಇದೇ ಉದ್ದೇಶಕ್ಕೋಸ್ಕರ ಜರ್ನಲಿಸಂ ಮಾಡ್ಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನಿದೆ ಇದ್ರಲ್ಲಿ ಯಾವ ತರ ಇದೆ ಸಮಾಜನ ನಮ್ದೇ ಆದ ಒಂದು ವೇನಲ್ಲಿ ಒಬ್ಬ ಚೇಂಜ್ ಆದ್ರೂ ಸಾಕು, ಒಬ್ನೇ ಒಬ್ಬ ಚೇಂಜ್ ಆದ್ರೂ ಸಾಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಜರ್ನಲಿಸಂ ಆಪ್ಷನ್ ತಗೊಂಡಿದ್ದೆ ನಾನು MA ಜರ್ನಲಿಸಂನ. ದಯವಿಟ್ಟು ನಾನು ಹೇಳ್ತಿರೋದು ಒಂದೇ ವಿಚಾರ, ದರ್ಶನ್ ಹೋಗಿದ್ದಾರೆ, ಒಳಕ್ ಹೋಗಿದ್ದಾರೆ, ಅಲ್ಲಿ ಸಿಗರೇಟ್ ಸಿಕ್ಕಿದೆ, ಟೀ ಕುಡಿಯಕ್ ನಿಂತಿದ್ದಾರೆ. ಅಫ್ಕೋರ್ಸ್ ಈ ಒಂದು ಥರ್ಡ್ I channel ಅಲ್ಲಿ, ಯೂಟ್ಯೂಬ್ ಚಾನಲ್ ಒಂದ್ಸರಿ ಅಬ್ಸರ್ವ್ ಮಾಡಿ, ಈ ಸಿದ್ಧಾರೂಢ ಅನ್ನೋರ್ದು ಒಂದು ಇಂಟರ್ವ್ಯೂ ಮಾಡಿದ್ರು. ಅವ್ರ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ, ಇಂಟರ್ವ್ಯೂ ಮಾಡಿದವ್ರದ್ದು ನನಗೆ ಗೊತ್ತಾಗ್ತಾ ಇಲ್ಲ. ನನಗೂ ತುಂಬಾ ಇಷ್ಟ ಇದೆ ಅವ್ರದ್ದು ಟಾಕಿಂಗ್ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿದೆ ಥರ್ಡ್ I channel ಅವ್ರದ್ದು. ಸಿದ್ಧಾರೂಢ ಅನ್ನೋರ್ದು ಇಂಟರ್ವ್ಯೂ ಮಾಡಿದ್ರು. ಅವ್ರು ಜೈಲೊಳಗೆ ಏನೇನ್ ನಡೆಯುತ್ತೆ ಅನ್ನೋದನ್ನ ತುಂಬಾ ಬ್ರೀಫ್ ಆಗಿ ಹೇಳಿದ್ದಾರೆ. ಅವ್ನ್ ಸುಳ್ಳು ಹೇಳದ್ನೋ ನಿಜ ಹೇಳದ್ನೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಏನು ಹೋಗಿ ನೋಡಿಲ್ಲ, ಇಂಟರ್ವ್ಯೂ ಮಾಡಿದವರು ಏನ್ ನೋಡಿಲ್ಲ. ಅವನು ಅನುಭವಿಸ್ತಾವನೀಗ ಯಾವ್ದೋ ಬೇರೆ ಊರ್ಗೆ ಹೋಗ್ ಕೂತಿದ್ದಾನ ಅವನು, ಸುಳ್ಳು ಹೇಳದ್ನೋ ನಿಜ ಹೇಳದ್ನೋ ಅದ್ರ ವಿಚಾರ ಗೊತ್ತಿಲ್ಲ. ಜೈಲೊಳಗೆ ಏನ್ ಸಿಗುತ್ತೆ ಏನ್ ಸಿಗಲ್ಲ, ದುಡ್ಡಿದ್ದವ್ರಿಗೆ ಹೆಂಗೆ, ದುಡ್ಡು ಇಲ್ದಾನೆ ಇರೋರ್ಗೆ ಹೆಂಗೆ. ಹಂಗಾದ್ರೆ ನೀವು ಮೀಡಿಯಾದವರು ಇಡೀ ಟಾಪ್ ಮೀಡಿಯಾ ಯಾರಿದ್ದೀರಿ, ಇಡೀ ಪೊಲಿಟಿಕಲ್ ಸಿಸ್ಟಮ್ ನ ಚೇಂಜ್ ಮಾಡಿ. ಪೊಲಿಟಿಕಲ್ ಸಿಸ್ಟಮ್ ನ ಚೇಂಜ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ. ಆತರ ಯಾಕೆ ಯೋಚನೆ ಮಾಡ್ತೀರಿ? ಈಗ ಅವ್ನು ಯಾವ್ದೋ ಒಂದು ಖಡ್ಗ ಹಾಕೊಂಬಂದ, ಖಡ್ಗ ಹೋಗ್ತಾರ್ರಿ, ಫ್ಯಾಮಿಲಿ ಅವ್ರು ಹೋಗಿರ್ತಾರೆ, ನೋಡ್ಕೊಂಡ್ ಬರ್ಬಾರ್ದ? ಹಂಗಾದ್ರೆ ನೋಡ್ಕೊಂಡ್ ಬರಕ್ ಹಂಗಾದ್ರೆ ಹೋಗ್ಬಾರ್ದ? ಅವ್ನ್ ಯಾವ್ದೋ ಟಿ ಶರ್ಟ್ ಮೇಲೆ ಯಾವ್ದಾವ್ದೋ ಪೂಮಾ ಟಿ ಶರ್ಟ್, ಪೂಮನ ಯಾವ್ದೋ ಟಿ ಶರ್ಟ್ ಹಾಕೊಂಡಿದ್ರು, ಹಾಕೊಂಡಿರೋದ್ರ ಮೇಲೆ ಡಿಗ್ನಿಟಿ, ಫ್ರೀಡಮ್, ಜಸ್ಟಿಸ್ ಅಂತ ಏನೋ ಒಂದ್ ಸಮ್ ಲೆಟರ್ಸ್ ಇತ್ತು. ಅಫ್ಕೋರ್ಸ್ ಟಿ ಶರ್ಟ್ ಮೇಲೆ ಇರುತ್ತೆ. ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ನಮ್ಗೆ ಯಾಕೆ? ಒಳ್ಳೆ ಮೆಸೇಜ್ಗಳನ್ನ ಜನಕ್ಕೆ ರೀಚ್ ಮಾಡಿ ಒಳ್ಳೆ ಸಮಾಜ ಕಟ್ಬೋದು. ನಮ್ದು ಮೀಡಿಯಾ ಬೆಸ್ಟ್ ವೆಪನ್ ಆಗಿ ಯೂಸ್ ಮಾಡ್ಬೋದು ನಾವು. ಯಾಕೆ ಇದನ್ನ ತುಂಬಾ ಇದಾಗಿ ಮಾತಾಡ್ತಾ ಇದೀನಿ ಅಂತ ಹೇಳಿದ್ರೆ, ನಾನೊಬ್ಬ ಜರ್ನಲಿಸ್ಟ್ ಆಗಿ ಬೈ ಪ್ಯಾಷನ್ ನಾನು ಕ್ರಿಯೇಟ್ ಮಾಡ್ಕೊಳ್ತಾ ಇರೋದು ಇದು ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಜರ್ನಲಿಸಂ ಕೋರ್ಸ್ ಹೋಗಿರೋದು. ಜರ್ನಲಿಸ್ಟ್ ಆಗಿ ಹೇಳ್ತಿದ್ದೀನಲ್ಲ, ಒಳ್ಳೆ ಸಮಾಜ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ನಾವು ನೀವು ಸರಿಯಾಗಿರ್ಬೇಕು ಫಸ್ಟ್ ಆಫ್ ಆಲ್.
ನಾವು ನೀವು ಸರಿ ಆಯ್ತು ಅಂದ್ರೆ 10 ಜನ ಸರಿಯಾಗ ಇಬ್ರಾರು ಸರಿ ಆಗ್ತಾರ? ಅವನ್ ಜೈಲಲ್ಲಿ ಹೋಗಿದ್ದಾನೆ, ಮಾಡಿದಾನೆ, ಮಟ್ಟಿದಾನೆ. ಆ ಖಡ್ಗ ಇನ್ನೇನ ಅದ್ ನೋಡ್ಬಿಟ್ರೆ ಬೇಜಾರ್ ಅನ್ಸ್ಬಿಡುತ್ತೆ, ಏನಪ್ಪಾ ಇವೆಲ್ಲ ಅನ್ಸ್ತಾ. ಪಾಪ ಹುಡುಗಿ ಸೌಜನ್ಯ ನಿನ್ನೆ ತಾನೇ ಮಾತಾಡಿದ್ದೆ, ಆ ಕೇಸ್ ಬಂದಿದೆ, ಯಾರು ಟಿವಿ ಮೈನ್ ಟಿವಿನಲ್ಲಿ ಮಾತಾಡಿದ್ರ ಅದನ್ನ? ಟಾಪ್ ಟಿವಿಗಳಲ್ಲಿ ಹಿಂಗ್ ಹಿಂಗಾಗಿದೆ, ಈ ಕಂಡೀಷನ್ ಅಲ್ಲಿ ಇದೆ, ಈ ಲೆವೆಲ್ಗಿದೆ, ನೆಕ್ಸ್ಟ್ ಏನಾಗ್ಬೋದು ಅನ್ನೋದನ್ನ ಏನಾದ್ರು ಡಿಸ್ಕಸ್ ಮಾಡಿದ್ರ? ಅದನ್ನ ಡಿಸ್ಕಸ್ ಮಾಡಕ್ ರೆಡಿ ಇಲ್ಲ. ಮಾತೆತ್ತಿದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ನಾನೇನು ಅವ್ನ ಪರವಾಗಿ ಮಾತಾಡ್ತಿರೋ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ ಹೇಳ್ತಿರೋದು ಒಂದೇನೆ, ಮಾಡಿದಾನೆ, ಮಾಡಾದ್ಮೇಲೆ ಅನುಭವಿಸ್ತಾರೆ. ಇನ್ನು ಪೂರ್ತಿ ಅಪರಾಧಿ ಸ್ಥಾನಕ್ಕೆ ನಿಲ್ಸಿಲ್ಲ, ಚಾರ್ಜ್ ಶೀಟ್ ಫೈಲ್ ಆಗಿಲ್ಲ ಅನ್ಕೊಳ್ತೀನಿ ನಾನು. ಇನ್ನುಮೆ ಅಪರಾಧಿ ಸ್ಥಾನಕ್ಕೆ ಹೋಗಿಲ್ಲ. ಏನಾದ್ರು ಆಯ್ತು ಅಂದ್ರೆ ಈಗ ಸಹಜವಾಗಿ ಒಂದ್ 5-6 ವರ್ಷದ ಹಿಂದೆ ಉಮೇಶ್ ರೆಡ್ಡಿ ಕೇಸ್ ಆಗಿತ್ತಲ್ಲ, ಅವ್ನು ಉಮೇಶ್ ರೆಡ್ಡಿ ಕೇಸ್ ಏನಾಗಿತ್ರಿ? ಎಷ್ಟು ರೇಪ್ ಮಾಡಿದ್ದ ಅವನ್ನ, ಎಷ್ಟೋ ವರ್ಷಗಳಾದ್ಮೇಲೆ ಅವನಿಗೆ ಶಿಕ್ಷೆ ಕಾಯಂ, ಗಲ್ಲು ಶಿಕ್ಷೆ ಕಾಯಂ, ನೇಣಿಗೆ ಹಾಕದ ಏನೋ ಎಕ್ಸೆಟ್ರಾ ಅದಾಯ್ತು. ಹಂಗಂದ ತಕ್ಷಣ ಈಗ ನಾವು ಅವ್ರ ಮೇಲೆ, ದರ್ಶನ್ ಮೇಲೋ ಇನ್ಯಾರ ಮೇಲೋ ನಾವೇನ್ ಫೇವರ್ ಆಗಿ ಮಾತಾಡ್ತಾ ಇಲ್ಲ. ನನ್ನ ಉದ್ದೇಶ ಒಂದೇ, ಜರ್ನಲಿಸಂ, ಜರ್ನಲಿಸ್ಟ್, ಪ್ರೆಸ್ ಅಂತ ಮಾಡಿರ್ತೀರಿ, ಮೀಡಿಯಾ ಅಂತ ಓಪನ್ ಮಾಡಿರ್ತೀರಿ, ಆ ಮೀಡಿಯಾದಲ್ಲಿ ಏನ್ ತೋರ್ಸ್ಬೇಕು ಅದನ್ನ ಪ್ರೊಜೆಕ್ಟ್ ಮಾಡಿ, ಒಳ್ಳೆ ವಿಚಾರಗಳನ್ನ ಸ್ಪ್ರೆಡ್ ಮಾಡಿ. ಸುಮ್ನೆ TRPಗೋಸ್ಕರ ಎಲ್ಲಾನು ಕೆದ್ಕೊಂಡ್ ಕೆದ್ಕೊಂಡ್ ಕೆದ್ಕೊಂಡು ಬೇಕಾಗಿರೋದ್ ಬಿಡ್ತೀರಿ. ಯಾವ್ದೋ ಒಬ್ಬ ಕುರಿ ಹಳ್ಳಕ್ ಬಿಂತು ಅನ್ಬಿಟ್ಟು ಎಲ್ಲಾರು ಒಂದೊಂದ್ ಹೊಡಿತಾ ಇರ್ತೀರಿ. ಅತ್ಲಾಗಿ ಕುರಿನೋ ಸಾಧುನೋ ಸಂತನೋ ಗೊತ್ತಿಲ್ಲ, ಎಲ್ಲ ಒಂದ್ ಹೊಡಿತಾ ಇರೋದೇ. ಅದೆಲ್ಲ ನಮಗ್ ಬೇಕಾಗಿರೋದು. ಅವ್ನ್ ಏನ್ ಹಾಕ್ತಾ ಏನ್ ಮಾಡ್ದ ಅದಲ್ಲ, ಏನಾಯ್ತು ಎತ್ತಾಯ್ತು, ಕಾನೂನಿನ ಚೌಕಟ್ಟಲ್ಲಿ ಏನಾಗುತ್ತೆ, ಇದು ನಮಗ್ ಜನಕ್ ಬೇಕಾಗಿರೋದು. ಇದನ್ನ ಮಾಡಬಾರ್ದು ಇನ್ ಮುಂದಕ್ಕೆ. ಆ ತರ ನೀವು ನೋಟಿಸ್ ಮಾಡ್ಬೇಕು ಜನಕ್ಕೆ. ಇನ್ನು ಎಷ್ಟೆಷ್ಟೋ ಪುಡಿ ರೌಡಿಗಳು ಹೆಂಗ್ ಹೆಂಗ್ ಓಡಾಡ್ತಿರ್ತಾರೆ ಗೊತ್ತಾ? ದುನಿಯಾ ವಿಜಯ್ ನೋಡಿ, ಈಗ ಮಾಡ್ತಾ ಇಲ್ವಾ ಈಗ ಸರ್ವಿಸು? ಎಲ್ಲಾ ಕಡೆ ಡ್ರಗ್ ಅವರು ಇವ್ರನ್ನೆಲ್ಲ ಹುಡ್ಕೊಂಡ್ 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 ಪೆಡಲಿಸ್ಗಳನ್ನ ಕ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅವರು. ಆ ತರದ್ದೆಲ್ಲ ಮೀಡಿಯಾದಲ್ಲಿ ಹೈಲೈಟ್ ಮಾಡಿ. ಯಾಕೆ ಅಲ್ಲೆಲ್ಲ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದೆಯಾ ಜಾಸ್ತಿ? ಅಲ್ಲಿಂದ ಏನಾದ್ರು ಬೇರೆ ಗೌರ್ಮೆಂಟ್ ಸಿಸ್ಟಮ್ ಚೇಂಜ್ ಮಾಡಕ್ಕೆ ಅಮೌಂಟ್ ಟರ್ನ್ ಆಗಕ್ಕೆ ಏನಾದ್ರು ಇದೆಯಾ? ನಾನು ಇದಕ್ಕೋಸ್ಕರ ನಾನು ಮಾತಾಡಕ್ಕೆ ಅಂತಾನೆ ಇಷ್ಟಪಟ್ಟಿದ್ದು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬಂಧುಗಳೇ, ಇಲ್ಲಿ ಒಂದೇ ವಿಚಾರ, ಅವತ್ತಿಂದ ನಾನು ನೋಡ್ತಾ ಇದ್ದೀನಿ, 3 ತಿಂಗಳಿಂದ ದರ್ಶನ್ ವಿಚಾರ 80 ಭಾಗ ಬಿಟ್ರೆ ಇಡೀ ಇದು ಮೀಡಿಯಾಗಳಲ್ಲಿ, ಪೇಪರ್ ಅಲ್ಲ ಬಿಡಿ, ಪೇಪರ್ ಏನ್ ಜಾಸ್ತಿ ಬರಲ್ಲ, ಇಡೀ ಮೀಡಿಯಾಗಳಲ್ಲಿ 80% ಅವ್ನು ಬಿಟ್ರೆ ಇನ್ ಯಾರ್ದು ಬಂದಿಲ್ಲಪ್ಪ. ಇದ್ ಮಾಡ್ದ ದರ್ಶನ್, ಅದ್ ಮಾಡ್ದ, ಅದಕ್ಕಿಂತ ಮುಂಚೆ ಪ್ರಜ್ವಲ್ ರೇವಣ್ಣ ಅವ್ರದಿತ್ತು. ಅಫ್ಕೋರ್ಸ್ ಅವರು ಮಾಡಿದ್ರು, ಅವ್ರ ಚೌಕಟ್ಟಲ್ಲಿ ಏನಾಗಿರುತ್ತೆ ಅದಾಗಿರುತ್ತೆ, ಏನ್ ಮಾಡಕ್ಕಾಗುತ್ತೆ? ಮಾಡಿದ ತಪ್ಪೇನೆ, 101% ತಪ್ಪೇನೆ. ನಾನು ಈ ವಿಚಾರವನ್ನ ಜನದ ಮುಂದೆ ಪ್ರಸ್ತಾಪ ಮಾಡ್ಬೇಕು ಅಂತಾನೆ ಇದನ್ನ ಮಾತಾಡ್ತಾ ಇದೀನಿ. Thank you.